ತೈಲ ಬೆಲೆ ಏರಿಕೆ ಮೂಲಕ ಸರ್ಕಾರ ದರೋಡೆ ಮಾಡಲಿಕ್ಕೆ ಹೊರಟಿದೆ. ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ r ashok ವಾಗ್ದಾಳಿ ಮಾಡಿದ್ದಾರೆ. ನಮ್ಮ ಸರ್ಕಾರ ತೈಲ ಬೆಲೆ ಏರಿಸಿದಾಗ ಅಣುಕು ಶವಯಾತ್ರೆ ಮಾಡಿತ್ತು. ಅವತ್ತು ನಮಗೆ ಮಾನ ಮರ್ಯಾದೆ ಇದೆಯಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ಈಗ ನಾನು ಅದೇ ಪ್ರಶ್ನೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೇಳ್ತೇನೆ. ನಿಮಗೆ ಯೋಗ್ಯತೆ ಇದೆಯಾ? ಯಾವ ಪುರುಷಾರ್ಥಕ್ಕೆ 15 ಬಜೆಟ್ ಅನ್ನ ಮಂಡಿಸಿದ್ದೀರಿ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಖಾರವಾಗಿ ಪ್ರಶ್ನೆ ಮಾಡಿದ್ದಾರೆ ವಿಪಕ್ಷ ನಾಯಕ r ashok.
ಕಳೆದ ಒಂದು ವರ್ಷ ಒಂದು ತಿಂಗಳಲ್ಲಿ ಎಲ್ಲ ರೀತಿಯಾದಂಥ ಬೆಲೆ ಏರಿಕೆಯ ಭಾಗ್ಯಗಳನ್ನು ಕೊಟ್ಟಿದೆ. ಒಂದು ರೀತಿ ಕರ್ನಾಟಕದ ಜನರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ನನಗನ್ಸ್ತಾ ಇದೆ. ಈಗಾಗಲೇ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರು, ಆಲ್ಕೋಹಾಲ್ ಬೆಲೆ ಕ್ವಾರ್ಟರ್ಗೆ 50 ರೂಪಾಯಿ ಜಾಸ್ತಿ ಮಾಡಿದ್ರು, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಗೈಡೆನ್ಸ್ ವ್ಯಾಲ್ಯೂ ಯಾರು ಮನೆಗಳನ್ನು ಸಣ್ಣ ಸಣ್ಣ ಮನೆ ಕೊಂಡ್ಕೊಬೇಕಾದ್ರೂ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರು, ಮನೆ ತೆರಿಗೆಯನ್ನು ಜಾಸ್ತಿ ಮಾಡಿದ್ರು, ಎಲೆಕ್ಟ್ರಿಕ್ ಚಾರ್ಜಸ್ ಅನ್ನ ಜಾಸ್ತಿ ಮಾಡಿದ್ರು. ಈಗ ಕೊನೆಯದಾಗಿ ದೊಡ್ಡ ಮೊತ್ತ ಸುಮಾರು 3,000 ರಿಂದ 4 ಸಾವಿರ ಕೋಟಿ ವರ್ಷಕ್ಕೆ ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡುವಂತ ಒಂದು ದೃಷ್ಟಿಯಿಂದ ಇವತ್ತು ಕರ್ನಾಟಕ ಸರ್ಕಾರ ಪೆಟ್ರೋಲ್ ಬೆಲೆಯನ್ನ 3 ರೂಪಾಯಿ, ಡೀಸೆಲ್ ಬೆಲೆಯನ್ನ 3.5 ರೂಪಾಯಿ ಏರಿಕೆ ಮಾಡೋ ಮುಖಾಂತರ ಒಂದು ರೀತಿ ರಾಜ್ಯ ಸರ್ಕಾರ ದರೋಡೆ ಮಾಡಕ್ಕೆ ಹೊರಟಿದೆ. ದರೋಡೆ ಮಾಡಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಈಗಾಗಲೇ ಸಿದ್ದರಾಮಯ್ಯನವರು ಹಿಂದೆ ನಮ್ಮ ಸರ್ಕಾರ ಇದ್ದಾಗ 1 ರೂಪಾಯಿ ಬೆಲೆ ಏರಿಕೆ ಆದಾಗ, 1 ರೂಪಾಯಿ ಬೆಲೆ ಏರಿಕೆ ಆದಾಗ ಅವರು ಶವಯಾತ್ರೆ ಮಾಡಿದ್ರು. ಮೋಟರ್ ಬೈಕನ್ನ ಅವರು ಡಿ.ಕೆ. ಶಿವಕುಮಾರ್ ಇಬ್ಬರು ಶವಯಾತ್ರೆ ಮಾಡಿದ್ರು. ಅವ್ರು ಹೇಳಿದ್ರು ಆ ಸಂದರ್ಭದಲ್ಲಿ BJPಯವರು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ, ದಿನನಿತ್ಯದ ವಸ್ತುಗಳು ಕಬ್ಬಿಣ, ಸ್ಟೀಲು, ತರಕಾರಿ, ರೇಷನ್ನು, ಹೋಟ್ಲ್ ಬೆಲೆ ಎಲ್ಲ ಜಾಸ್ತಿ ಆಗೋತತ್ರಿ, ತಿನ್ನಕ್ಕೂ ಪರದಾಡುವಂಥ ಪರಿಸ್ಥಿತಿಯಲ್ಲಿ BJPಯವರಿಗೆ ಮಾನ ಮರ್ಯಾದೆ ಇದೆಯಾ ಅಂತ ಕೇಳಿದ್ರು. ಸಿದ್ದರಾಮಯ್ಯನವರೇ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಯೋಗ್ಯತೆ ಇದೆಯಾ ನಿಮಗೆ? ನೀವೇ ಹೇಳಿದಿರಲ್ಲ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ ಜನಗಳಿಗೆ ಏನೇನು ಅನ್ಯಾಯ ಆಗುತ್ತೆ ಅಂತ ನೀವೇ ಹೇಳಿದ್ದೀರಾ, bjp ಕೇಳಿದ್ದೀರಾ, ನಿಮಗೆ ಮಾನ ಮರ್ಯಾದೆ ಇದೆಯಾ ಅಂತ. ನಿಮಗೆ ಮಾನ ಮರ್ಯಾದೆ ಇದೆಯಾ ಸಿದ್ದರಾಮಯ್ಯವರೇ? ಕಳೆದ